ಅಂತರ್ಪಟ ಭಾಗ ಮೂವತ್ತಾರು. ನರ್ಸ್ ಆಗಷ್ಟೇ ಹುಟ್ಟಿದ ಹಸಿಮಗುವನ್ನು ನನ್ನ ಕೈಗಿತ್ತಾಗ ನನಗರಿವಿಲ್ಲದೆ ಮೈಯಲ್ಲಿ ಪುಳಕವುಂಟಾಯಿತು. ಕೈಗಳು ನಡುಗುತ್ತಿದ್ದವು. ಕ್ಷಣಕಾಲ ಇಹವನ್ನೇ ಮರೆತು ಆ ಪುಟ್ಟ ಪಾಪುವನ್ನು ನೋಡುತ್ತಾ ಕಳೆದು ಹೋಗಿದ್ದೆ. ಮಗುವನ್ನು ಅವಳ ಕೈಗೆ ಕೊಡಲು ಮನಸ್ಸೇ ಆಗಲಿಲ್ಲ. ಆ ಮುದ್ದು ಮುಖ, ದುಂಡು ಕೆನ್ನೆಗಳು, ಬೆಣ್ಣೆಯಂಥ ಮೈ, ಎಷ್ಟು ಹೊತ್ತು ಕಣ್ತುಂಬಿಕೊಂಡರೂ ಸಾಲದೆಂಬಂತೆ ಕಳಕಳಿಸುತ್ತಿತ್ತು ಆ ಮಗು. ಆದರೆ ಅವಳು ಬಿಡಲೊಲ್ಲಳು. ನಾನು ಕೊಡದಿದ್ದರೆ ಕಚ್ಚೇ ಬಿಡುತ್ತಿದ್ದಳೇನೋ. ಕೊನೆಗೂ ಒಲ್ಲದ ಮನಸ್ಸಿನಿಂದ ಮಗುವನ್ನು ಅವಳ ಕೈಗಿತ್ತು ಹೊರಬಂದೆ. ಮನಸ್ಸು ವಿಶೇಷವಾಗಿ ಸಂಭ್ರಮಿಸುತ್ತಿತ್ತು. ಈ ಖುಷಿ ವಿಷಯವನ್ನು ಯತೀಶ್ ಸರ್ಗೆ ತಿಳಿಸಬೇಕೆಂದು ಅವರಿಗೆ ಕರೆ ಮಾಡಲು ಮೊಬೈಲ್ಗಾಗಿ ಶರ್ಟ್ ಜೇಬಿನ ಬಳಿ ಕೈಯಾಡಿಸಿದಾಗ ಕೈಗೆ ಏನೋ ತರಚಿದಂತಾಯಿತು. ಜುಮುಕಿ! ಅರೆ, ಇದು ಯಾರದ್ದು? ಅದು ನನ್ನ ಶರ್ಟಿಗೆ ಸಿಲುಕಿಕೊಂಡಿದೆ. ನಂತರವೇ ನನಗೆ ನೆನಪಾಗಿದ್ದು ಪ್ರಜ್ಞಾ ನನ್ನನ್ನು ತಬ್ಬಿಕೊಂಡಿದ್ದು. ಹೋ, ಅವಳದೇನಾ ಇದು? ಸದ್ಯ ನಾನು ನೋಡಿದ್ದು ಒಳ್ಳೆಯದಾಯಿತು. ಬೇರೆ ಯಾರಾದರೂ ನೋಡಿದ್ದರೆ ಅನರ್ಥವಾಗುತ್ತಿತ್ತು. ನಿನ್ನ ಕೆನ್ನೆ ಮೇಲೆ ಲಿಪ್ಸ್ಟಿಕ್ ಮಾರ್ಕ್ ಬಿದ್ದಾಗ ಆದ ಅನರ್ಥಕ್ಕಿಂತ ಇದೇನು ದೊಡ್ಡದಲ್ಲ. ನನ್ನ ಒಳಮನಸ್ಸು ಕಿಸಕ್ಕನೆ ನಕ್ಕಿತು. ತಕ್ಷಣ ಆ ಜುಮುಕಿಯನ್ನು ಜೇಬಿಗಿಳಿಸಿಕೊಂಡೆ. ಎಲ್ಲ ನನ್ನ ಕರ್ಮ. ನನಗೆ ಅವಮಾನ ಮಾಡುವುದಕ್ಕೆ ಆ ದೇವರು ವಿಶೇಷವಾಗಿ ಸೃಷ್ಟಿಸಿ ಕಳಿಸಿರುವ ಏಕೈಕ ಮಾಸ್ಟರ್ ಪೀಸ್ ಇವಳೇ. ಥತ್. ಕೂಡಲೇ ಯತೀಶ್ ಸರ್ಗೆ ಕರೆ ಮಾಡಿದೆ. ನನ್ನ ಕರೆಯನ್ನು ಸ್ವೀಕರಿಸುತ್ತಿದ್ದಂತೆ, ಸಾರಿ ಸರ್, ನಿನ್ನೆನೇ ನಿಮಗೆ ಇನ್ಫಾರ್ಮ್ ಮಾಡಬೇಕಿತ್ತು. ನನ್ನ ಪ್ರೆಸೆಂಟೇಷನ್ ಬೋರ್ಡ್ ಮೆಂಬರ್ಸ್ಗೆ ತುಂಬ ಇಷ್ಟವಾಗಿದೆ. ನಮ್ಮ ಪ್ರಾಜೆಕ್ಟ್ ಕೂಡ ಸೆಲೆಕ್ಟ್ ಆಯಿತು. ನಾನು ನಾಳೆ ಬೆಳಗ್ಗೆನೇ ಬರ್ತಾ ಇದ್ದೀನಿ ಎಂದರು. Wow, sounds good. ಆದರೆ ಯತೀಶ್, ನಾನು ಕಾಲ್ ಮಾಡಿದ್ದೇ ಬೇರೆ ವಿಷಯ ಹೇಳೋಕೆ ಎಂದೆ. ಏನದು ಸರ್? ಕೇಳಿದರು. ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಹೆಂಡತಿಗೆ ಡೆಲಿವರಿ ಆಯಿತು, ನಿಮಗೆ ಗಂಡು ಮಗುವಾಗಿದೆ ಎಂದೆ. ಏನು? ಆಶ್ಚರ್ಯದೊಂದಿಗೆ ಸಂತೋಷವೂ ಇತ್ತು ಅವರ ದನಿಯಲ್ಲಿ. ಹೌದು ಯತೀಶ್, ನೀವು ಅಪ್ಪ ಆಗಿದ್ದೀರಾ ಆ್ಯಂಡ್ ನಮ್ಮ ಪ್ರಾಜೆಕ್ಟ್ ಕೂಡ ಸೆಲೆಕ್ಟ್ ಆಗಿದೆ. ಅಂದರೆ ಡಬಲ್ ಖುಷಿ. ಆದಷ್ಟು ಬೇಗ ಬಂದು ಬಿಡಿ ನಗುತ್ತಾ ಹೇಳಿದೆ. ಆದರೆ ಸರ್, ಸಂಧ್ಯಾ ಹೇಗಿದ್ದಾಳೆ ಮತ್ತೆ ಮಗು ಇಬ್ಬರೂ ಹುಷಾರಾಗಿದ್ದಾರೆ ಅಲ್ವಾ? ಉದ್ವೇಗದಿಂದ ಕೇಳಿದರು. ಗಾಬರಿ ಆಗಬೇಡಿ, ನಿಮ್ಮ ವೈಫ್ ಮತ್ತೆ ಮಗು ಇಬ್ಬರೂ ಹುಷಾರಾಗಿದ್ದಾರೆ. ಮಗು ಅಂತೂ ಎಷ್ಟು ಮುದ್ದಾಗಿದೆ ಗೊತ್ತಾ ಎಂದೆ. Thank you so much sir. ನಾನು ಬೆಳಿಗ್ಗೆ ಫ್ಲೈಟ್ಗೆ ಬಂದು ಬಿಡ್ತೀನಿ. ಪ್ಲೀಸ್ ಸರ್, ನಾನು ಬರೋ ತನಕ ಅವರಿಬ್ಬರನ್ನೂ ಹುಷಾರಾಗಿ ನೋಡ್ಕೊಳ್ಳಿ. ಇದೊಂದು ಸಹಾಯ ಮಾಡಿ ಎಂದರು. ಅದರ ಬಗ್ಗೆ ನೀವೇನೂ ಯೋಚನೆ ಮಾಡಬೇಡಿ, ಆರಾಮಾಗಿ ಬನ್ನಿ ಎಂದು ಕರೆ ತುಂಡರಿಸಿದೆ. ನನ್ನ ತುಟಿಗಳು ತಂತಾನೇ ಅರಳಿದ್ದವು. ಅಪ್ಪನಾಗುವುದು ಎಷ್ಟು ಸುಂದರ ಅನುಭೂತಿ. ಭೂಮಿಗೆ ಬಂದ ನಮ್ಮ ಪ್ರೀತಿಯ ಕುರುಹನ್ನು ಆಸ್ಥೆಯಿಂದ ಮುದ್ದಾಡುವುದರಲ್ಲಿ ಸಿಗುವ ಖುಷಿ ಕೋಟಿ ಕೊಟ್ಟರೂ ಸಿಗದು. ಯಾರೋ ಕೆಮ್ಮಿದ ಸದ್ದಿಗೆ ಯೋಚನೆಯಿಂದ ಹೊರಬಂದೆ. ಎದುರು ಕೈಕಟ್ಟಿ ನನ್ನನ್ನೇ ನೋಡುತ್ತಾ ನಿಂತಿದ್ದಳು ಪ್ರಜ್ಞಾ. ತಕ್ಷಣ ಗಂಭೀರ ಮುಖಭಾವವನ್ನು ಹೊತ್ತು, ಏನು ಹಾಗೆ ನೋಡ್ತಾ ಇದ್ದೀಯಾ ಎಂದೆ. ಏನೇನೋ ನೆನಪಿಸಿಕೊಂಡು ಒಬ್ಬೊಬ್ಬರೇ ನಗುತ್ತಿದ್ರಲ್ಲ, ಏನದು? ನನಗೂ ಹೇಳಿ, ನಾನೂ ನಗುತ್ತೇನೆ ಎಂದಳು. ಛೇ, ಬೇಕಿತ್ತಾ ನನಗಿದು? ಇವಳೋ ನನ್ನನ್ನು ಹಂಗಿಸುವುದಕ್ಕೆ ಕಾಯುತ್ತಿರುತ್ತಾಳೆ. ನಾನೊಬ್ಬ ಹುಚ್ಚನಂತೆ ಏನೇನೋ ನೆನೆದು ಮನದಲ್ಲೇ ಖುಷಿಪಡುತ್ತಾ ಒಬ್ಬೊಬ್ಬನೇ ನಗುತ್ತಿದ್ದೇನೆ.
ಸರ್, ನಿಮ್ಮನ್ನೇ ಕೇಳಿದ್ದು, ಎಲ್ಲಿ ಕಳೆದು ಹೋಗಿದ್ರಿ? ನನ್ನ ಮುಂದೆ ಚಿಟಿಕೆ ಹೊಡೆದು ಮತ್ತೆ ಎಚ್ಚರಿಸಿದಳು. ಸಿಡಿಮಿಡಿಗೊಂಡವನು, ನಿಂಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ? ಯಾವಾಗಲೂ ನನ್ನ ಹಿಂದೆ ಹಿಂದೆನೇ ಸುತ್ತುತ್ತೀಯಲ್ಲ. ನನಗೆ ನಗು ಬರುವ ವಿಷಯ ನಿನಗೆ ನಗು ಬರುವುದಿಲ್ಲ. ಯಾಕೆಂದರೆ ನಮ್ಮಿಬ್ಬರ ಯೋಚನೆಗಳು ಯಾವತ್ತೂ ಒಂದೇ ಆಗಲು ಸಾಧ್ಯವಿಲ್ಲ ಎಂದೆ. ಅವಳು ಮಂದಹಾಸ ಬೀರುತ್ತಾ, ಅದು ಗೊತ್ತಿದೆ ಸರ್, ನಿಮ್ಮ ಮೆಂಟಾಲಿಟಿನೇ ಬೇರೆ, ನನ್ನ ಮೆಂಟಾಲಿಟಿನೇ ಬೇರೆ. ಆದರೆ ಯಾರಿಗೆ ಗೊತ್ತು, ಇಬ್ಬರಿಗೂ ನಗು ತರಿಸುವ ವಿಷಯ ಒಂದೇ ಆಗಿರಬಹುದಲ್ಲ ಎಂದಳು. ಇವಳು ಏನು ಹೇಳುತ್ತಾಳೋ ಇವಳಿಗೆ ಅರ್ಥವಾಗಬೇಕು. ಇವಳು ಇಲ್ಲಿರಲು ಲಾಯಕ್ಕಿಲ್ಲ. ಯಾವುದಾದರೂ ಹಿಮಾಲಯವನ್ನು ಬುಕ್ ಮಾಡಬೇಕು ಇವಳಿಗೋಸ್ಕರ. ನಿನ್ನ ಫಿಲಾಸಫಿ ಮುಗ್ದಿದ್ರೆ ಹೋಗು, ಸಂಧ್ಯಾ ಮೇಡಂಗೆ ಪ್ರಜ್ಞೆ ಬಂತ ನೋಡು ಹೋಗು ಎಂದೆ. ಹಾಂ, ಆದರೆ ನಂದು ಒಂದು ಕೊನೆ ಪ್ರಶ್ನೆ ಎಂದಳು. ಅಬ್ಬಾ, ನನ್ನ ತಲೆ ಬಿಸಿ ಮಾಡುವುದೇ ಇವಳ ಕೆಲಸ. ಸರಿ, ಏನು ಬೇಗ ಹೇಳು ಎಂದೆ. ಅಲ್ಲ, ಆ ಜೀರಿಗೆ ಕಷಾಯದ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಹುಬ್ಬು ಬೆಸೆದು ಕೇಳಿದಳು. ಅವಳ ಪ್ರಶ್ನೆಗೆ ನನ್ನ ಮೈ ಪರಚಿಕೊಳ್ಳುವಂತಾಯಿತು. ಹಾಂ, ನನಗೆ ಮೂರು ಮದುವೆ ಆಗಿದೆ, ಆರು ಮಕ್ಕಳು ಇದ್ದಾವೆ. ಅವರಿಗೆಲ್ಲ ನಾನು ಜೀರಿಗೆ ಕಷಾಯ ಕುಡಿಸೇನೆ ಹೆರಿಗೆ ಮಾಡಿಸಿದ್ದು. ಆಯ್ತಾ, ಉತ್ತರ ಸಿಕ್ತಲ್ಲ, ಈಗ ಹೋಗು ಅಸಹನೆಯಿಂದ ಹೇಳಿ ಕೈ ಎತ್ತಿ ಮುಗಿದಿದ್ದೆ. ಅವಳು ತುಂಟ ನಗೆಯಾಡುತ್ತಾ, ಏಳನೇ ಮಗುಗೂ ಪ್ಲ್ಯಾನ್ ಮಾಡಿದ್ದೀರಾ ಎಂದಾಗ ನಾನು ಅಸಮಾಧಾನದಿಂದ ಕನಲಿ ಹೋದೆ. ನೀನು ಇಲ್ಲಿಂದ ಹೋಗಲಿಲ್ಲ ಅಂದರೆ ನನ್ನ ಮಾತು ಮುಗಿಯುವ ಮುನ್ನವೇ ಅಲ್ಲಿಂದ ಓಡಿಬಿಟ್ಟಳು. ಸಮಾಧಾನದ ಉಸಿರು ಚೆಲ್ಲಿದವನು ಒಮ್ಮೆ ತಲೆ ಕೊಡವಿಕೊಂಡೆ. ಇವಳನ್ನು ಕಂಡರೆ ನನಗೆ ಸಿಟ್ಟು ಬರುತ್ತದೆ. ಇವಳ ಮಾತುಗಳೇ ನನಗೆ ತಲೆ ಸಿಡಿಯುವಂತೆ ಮಾಡುತ್ತವೆ. ಆದರೂ ಅವತ್ತು ಇವಳೇ ಕೆಲಸ ತೊರೆದು ಹೋಗುತ್ತೇನೆ ಎಂದಾಗ ನಾನೇಕೆ ಒಪ್ಪಲಿಲ್ಲ? ಬಲವಂತವಾಗಿ ಯಾಕೆ ಉಳಿಸಿಕೊಂಡೆ? ನನ್ನ ಜೀವನದಲ್ಲಿ ಇವಳು ಏನೇನೂ ಅಲ್ಲ. ಆದರೆ ಅವಳನ್ನು ಒಂದು ದಿನ ನೋಡದಿದ್ದರೆ ಮನ ಕಳವಳಗೊಳ್ಳುತ್ತದೆ. ಯಾಕೆ? ಅತ್ತೆ ಹೇಳಿದ ಮಾತುಗಳೇ ಸತ್ಯವಿರಬಹುದಾ? ಛೇ, ನನ್ನ ತಲೆಯಲ್ಲಿ ಬೇಡದ ವಿಚಾರಗಳೇ ತುಂಬಿಕೊಂಡು ನನ್ನ ನೆಮ್ಮದಿಯನ್ನೇ ಹಾಳು ಮಾಡುತ್ತಿವೆ. ಮೊದಲು ಇವಳಿಂದ ನಾನು ದೂರ ಇರಬೇಕು. ನಾನು ಬಾಸ್, ಅವಳು ನನ್ನ ಪಿ ಎ ಅಷ್ಟೇ. ಅದಕ್ಕೂ ಮೀರಿದ ಸಂಬಂಧ ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಮೂಡಬಾರದು. ಹಾಗೇನಾದರೂ ಅವಳಿಗೆ ನನ್ನ ಮೇಲೆ ಪ್ರೀತಿಯಾಗಿ ಅಥವಾ ನನಗೆ ಅವಳ ಮೇಲೆ ಪ್ರೀತಿಯಾದರೂ ನಾನೇ ಅವಳನ್ನು ಮರ್ಡರ್ ಮಾಡಿಬಿಡುತ್ತೇನೆ. ಹೆಂಡತಿಯಂತೆ ಮಕ್ಕಳಂತೆ, ಅದು ಆರು ಮಕ್ಕಳು. ಇವನ ಮೂತಿಗೆ ಒಂದು ಹುಡುಗಿಯನ್ನೇ ಸರಿಯಾಗಿ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ, ಬೇರೆ ಹುಡುಗನ ಜೊತೆ ಓಡಿ ಹೋಗಿದ್ದಾಳೆ, ಇನ್ನು ಮೂರು ಹೆಂಡತಿಯರಂತೆ. ದೇವರೇ, ಇವನು ಇಂಥ ಡಬ್ಬಾ ಸೀರಿಯಸ್ ಜೋಕ್ಸ್ ಮಾಡೋದು ಯಾವಾಗ ಬಿಡುತ್ತಾನೋ. ಅವನು ಹೇಳಿದ್ದನ್ನು ನೆನಪಿಸಿಕೊಂಡು ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕಿದ್ದೆ. ಆದರೂ ಅವನಿಗೆ ಮಗುವಿನ ಮೇಲೆ ಎಷ್ಟು ವಿಶೇಷ ಪ್ರೀತಿ, ಮಕ್ಕಳೆಂದರೆ ಅಷ್ಟು ಇಷ್ಟವಾ? ಅಂಥವನು ಇನ್ನೂ ಯಾಕೆ ಆ ಮೋಸ ಮಾಡಿದ ಹುಡುಗಿಯ ನೆನಪಲ್ಲೇ ಇದ್ದಾನೆ? ಇನ್ನೊಂದು ಮದುವೆ ಆಗಬಹುದಲ್ಲ? ಅಷ್ಟರಲ್ಲಿ ಸಂಧ್ಯಾ ಮೇಡಂಗೆ ಎಚ್ಚರವಾಯಿತು. ಅದಾಗಲೇ ಅರ್ಧರಾತ್ರಿ ಕಳೆದು ಹೋಗಿತ್ತು. ನಾನಂತೂ ಅವರನ್ನು ಬಿಟ್ಟು ಕದಲಿರಲಿಲ್ಲ. ಎಚ್ಚರವಾದ ತಕ್ಷಣ ಅವರು ತಡಕಾಡಿದ್ದು ಮಗುವಿಗಾಗಿ. ಅವರ ಮಡಿಲಲ್ಲಿ ಬೆಚ್ಚಗೆ ಮಲಗಿದ್ದ ಮಗುವನ್ನು ಕಂಡು ಸಂತೋಷಕ್ಕೆ ಅವರ ಕಣ್ಣಂಚಲ್ಲಿ ನೀರು ಜಾರಿತು. ಮಗುವನ್ನು ಎದೆಗೆತ್ತಿಕೊಂಡರು. ಆ ದೃಶ್ಯವನ್ನು ಕಂಡವಳು ಕ್ಷಣ ಭಾವುಕಳಾಗಿದ್ದೆ. ಮಾತೃವಾತ್ಸಲ್ಯಕ್ಕೂ ಮೀರಿದ ಬಾಂಧವ್ಯವುಂಟೇ ಜಗದಲ್ಲಿ?
ಅವರು ದೀನತೆಯಿಂದ ನನ್ನನ್ನು ನೋಡುತ್ತಾ, thank you ಪ್ರಜ್ಞಾ, ಇವತ್ತು ನಿನ್ನಿಂದಾನೇ ನಾನು ನನ್ನ ಮಗು ಬದುಕಿರುವುದು. ನಿಂಗೆ ಸಾಯುವವರೆಗೂ ಋಣಿಯಾಗಿರುತ್ತೇನೆ ಎಂದು ಕೈ ಮುಗಿದರು. ತಕ್ಷಣ ಅವರ ಕೈ ಹಿಡಿದು, ಪ್ಲೀಸ್ ಮೇಡಮ್, ಹಾಗೆಲ್ಲ ಹೇಳಬೇಡಿ. ಅನ್ನದ ಋಣಕ್ಕಿಂತ ಮಿಗಿಲಾದ ಭಾರ ಯಾವುದಿದೆ? ನೀವು ಅವತ್ತು ನನಗೆ ಆಶ್ರಯ ನೀಡಿ ಊಟ ಕೊಟ್ಟಿದ್ರಿ ಅಲ್ವಾ? ಈಗ ಸರಿ ಹೋಯಿತು, ಇನ್ನೊಮ್ಮೆ ಹೀಗೆ ಹೇಳಬೇಡಿ ಎಂದೆ. ಆದರೂ ನೀನಿಲ್ಲ ಅಂದಿದ್ರೆ ನನ್ನ ಸ್ಥಿತಿ ಏನಾಗುತ್ತಿತ್ತೋ ಕಲ್ಪಿಸಿಕೊಂಡರೆ ಭಯವಾಗುತ್ತದೆ Prajna, thank you so much ಎಂದರು. ನೀವು thanks ಹೇಳಬೇಕಿರುವುದು ನನಗೆ ಮಾತ್ರವಲ್ಲ ಮೇಡಮ್, ವಿಭೋದ್ ಸರ್ ಸಹ ತುಂಬ ಕಷ್ಟಪಟ್ಟಿದ್ದಾರೆ. ಅವರಿಲ್ಲ ಅಂದಿದ್ರೆ ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸೋಕೆ ಆಗ್ತಾ ಇರಲಿಲ್ಲ ಎಂದೆ. ಅಷ್ಟರಲ್ಲಿ ಅವನೂ ಒಳಬಂದಿದ್ದ. ಅವನನ್ನು ನೋಡಿ ಸಂಧ್ಯಾ ಮೇಡಮ್ ಕಿರುನಗೆ ಬೀರಿ thanks ಎಂದರು. It's okay ma'am, Yatish sir ನಾಳೆ ಬೆಳಗ್ಗೆನೇ ಬರ್ತಾ ಇದ್ದಾರೆ, you take care ಎಂದವ ನನ್ನತ್ತ ತಿರುಗಿ, ತುಂಬ ತಡವಾಗಿದೆ, ನೀನು ಮನೆಗೆ ಹೊರಡು, ಇವರನ್ನ ನಾನು ನೋಡ್ಕೋತೀನಿ ಎಂದ. ನಾನು ಕಣ್ಣರಳಿಸಿ ಅವನನ್ನೇ ನೋಡುತ್ತಾ, ಏನು ನೀವು ನೋಡ್ಕೋತೀರಾ? ಏನು ಬೇಡ, ನಾನೇ ಎಲ್ಲ ನೋಡ್ಕೋತೀನಿ. ಈ ಸಮಯದಲ್ಲಿ ಇವರ ಬೇಕು ಬೇಡಗಳು ನಿಮಗೆ ಅರ್ಥವಾಗುತ್ತಿಲ್ಲ ಎಂದೆ. ಅವನ ಕಣ್ಣುಗಳು ಮಾತ್ರ ಮಗುವಿನತ್ತಲೇ ಇತ್ತು. ಪಕ್ಕದಲ್ಲಿ ಅದರ ತಾಯಿ ಇರುವಾಗ ಹೇಗೆ ಎತ್ತಿಕೊಳ್ಳುವುದು ಎಂದು ಚಡಪಡಿಸುತ್ತಿದ್ದ. ನನಗೆ ಅವನ ತೊಳಲಾಟ ಅರ್ಥವಾಯಿತು. ಅಬ್ಬಾ, ಮಕ್ಕಳನ್ನು ಕಂಡರೆ ಅದೆಷ್ಟು ಇಷ್ಟ ಇವನಿಗೆ. ಮೇಡಮ್, ನಾನು ಮಗುನ ಎತ್ಕೊಳ್ಳಾ ಎಂದೆ. ಅದಕ್ಕೆ ಪರ್ಮಿಷನ್ ಕೇಳಬೇಕಾ ಪ್ರಜ್ಞಾ ಎಂದರು. ನಾನು ನಗುತ್ತಾ ಮಗುವನ್ನು ಎತ್ತಿಕೊಂಡೆ. ಅವನು ಮುಖ ಊದಿಸಿ ನನ್ನನ್ನೇ ದುರುಗುಡುತ್ತಿದ್ದ. ಅವನ ಪೀಕಲಾಟವನ್ನು ಕಂಡು ಮಗುವನ್ನು ಅವನತ್ತ ಚಾಚಿದ್ದೆ. ಅದನ್ನೇ ಕಾಯುತ್ತಿದ್ದವನಂತೆ ಮಗುವನ್ನು ಬಾಚಿ ತಬ್ಬಿಕೊಂಡಿದ್ದ. ಅದನ್ನು ಕಂಡು ಸಂಧ್ಯಾ ಮೇಡಂ ಮುಖದಲ್ಲೂ ನಗುವರಳಿತು. ಅವನು ಪರಿಪರಿಯಾಗಿ ಮಗುವನ್ನು ಮುದ್ದಿಸುತ್ತಿದ್ದರೆ ನಾನು ಅವನನ್ನೇ ಎವೆಯಿಕ್ಕಿದ್ದೆ ನೋಡುತ್ತಾ ಕಳೆದು ಹೋಗಿದ್ದೆ. ಅವನಿಗೆ ಸಮಾಧಾನವಾಗುವಷ್ಟು ಮಗುವನ್ನು ಮುದ್ದಾಡಿದವನು ನಂತರ ಅದರ ತಾಯಿಗೆ ಹಿಂದಿರುಗಿಸಿದ. ಇವನು ಒಳ್ಳೆಯ ಗಂಡನಾಗುತ್ತಾನೋ ಇಲ್ಲವೋ, ಆದರೆ ಒಳ್ಳೆಯ ಅಪ್ಪನಂತೂ ಖಂಡಿತ ಆಗುತ್ತಾನೆ ಎಂದೆನಿಸಿದ್ದು ಸುಳ್ಳಲ್ಲ. ಆ ರಾತ್ರಿ ಆಸ್ಪತ್ರೆಯಲ್ಲೇ ಇದ್ದು ಅವರ ಬೇಕು ಬೇಡಗಳನ್ನು ನೋಡಿಕೊಂಡು ಅವರ ಆರೈಕೆ ಮಾಡಿದ್ದೆ. ವಿಭೋದ್ ಕೂಡ ಮನೆಗೆ ಹೋಗದೆ ಅಲ್ಲೇ ಇದ್ದು ನನಗೆ ಸಹಕರಿಸಿದ್ದ. ಮರುದಿನ ಮುಂಜಾನೆಯೇ ಯತೀಶ್ ಸರ್ ಡೆಲ್ಲಿಯಿಂದ ಹೊರಟು ಬಂದಿದ್ದರು. ಗೊಂಬೆಯಂತಿದ್ದ ಮಗುವನ್ನು ನೋಡಿ ಅವರ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಸಂತೋಷಕ್ಕೆ ಅವರ ಕಂಗಳು ತುಂಬಿಕೊಂಡವು. ನಾನು ಹಾಗೂ ವಿಭೋದ್ ಆ ದೃಶ್ಯವನ್ನು ಕಣ್ಣಾಡಿಸದೆ ನೋಡುತ್ತಾ ನಿಂತಿದ್ದೆವು. ಅವರು ವಿಭೋದ್ ಬಳಿ ಬಂದು ಅವನ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡಿದ್ದರು. ನಿಮಗೆ ಹೇಗೆ thanks ಹೇಳಬೇಕೋ ಗೊತ್ತಾಗ್ತಿಲ್ಲ ಸರ್. ನೀವು ಮಾಡಿರುವ ಉಪಕಾರ ಸಣ್ಣದಲ್ಲ. ನನ್ನ ಹೆಂಡತಿ ಮಗುವನ್ನು ಕಾಪಾಡಿದ್ದೀರಾ. ನಾನು ನಿಮಗೆ ಯಾವಾಗಲೂ ಆಭಾರಿಯಾಗಿರ್ತೀನಿ ಎಂದರು. ಅಯ್ಯೋ ಯತೀಶ್, ಅದರ ಅವಶ್ಯಕತೆ ಇಲ್ಲ. ನೀವು ನಮ್ಮ ಕಂಪನಿಗೋಸ್ಕರ ಡೆಲ್ಲಿಗೆ ಹೋಗಿದ್ದು, ಸೊ ಇದು ನನ್ನ ಕರ್ತವ್ಯವಾಗಿತ್ತು. ಮತ್ತೆ ನೀವು ಪ್ರಜ್ಞಾಗೂ thanks ಹೇಳಬೇಕು. ಅವಳು ನನಗೆ ಫೋನ್ ಮಾಡಿರಲಿಲ್ಲ ಅಂದಿದ್ರೆ ಖಂಡಿತ ಅನಾಹುತವಾಗುತ್ತಿತ್ತು. ನಿಮ್ಮ ಹೆಂಡತಿ ಮಗು ಈಗ ಹುಷಾರಾಗಿದ್ದಾರೆ ಅಂದರೆ ನನಗಿಂತ ಹೆಚ್ಚು ಕ್ರೆಡಿಟ್ಸ್ ಪ್ರಜ್ಞಾಗೆ ಹೋಗಬೇಕು ಎಂದ. ನಾನು ಆಶ್ಚರ್ಯಚಕಿತಳಾಗಿ ಅವನತ್ತ ನೋಡಿದೆ. ಮೊದಲ ಬಾರಿಗೆ ಅವನ ಬಾಯಿಂದ ನನ್ನ ಬಗ್ಗೆ ಹೊಗಳಿಕೆಯ ಮಾತುಗಳು ಬಂದಿರುವುದು.
ಯಾವಾಗಲೂ ಸಿಡಿಮಿಡಿಗೊಳ್ಳುತ್ತಾ ನಾನು ಮಾಡುವ ಎಲ್ಲ ಕೆಲಸದಲ್ಲೂ ಕೊಂಕು ತೆಗೆಯುತ್ತಿದ್ದವನು ಇಂದು ನನಗೆ ಶ್ಲಾಘನೆ ನೀಡುತ್ತಿದ್ದಾನಲ್ಲ. ಅಬ್ಬಾ, ಇದು ನನ್ನ ಕನಸಲ್ಲ ತಾನೇ? ನಮ್ಮಿಬ್ಬರ ಯೋಚನೆಗಳು ಯಾವತ್ತೂ ಒಂದೇ ಆಗುವುದಿಲ್ಲ ಎಂದು ಯಾವ ನಿಟ್ಟಿನಲ್ಲಿ ಹೇಳಿದ ಇವನು? ಸಂಧ್ಯಾ ಮೇಡಂ ಜೊತೆ ನಾನೂ ಸಹ ಹೀಗೆ ಹೇಳಿದ್ದೆ. ಹಾಗಿದ್ದಾಗ ನಮ್ಮ ಆಲೋಚನೆಗಳು ಹೇಗೆ ಭಿನ್ನವಾಯಿತು? Thank you so much Prajna, Yati sir ಧ್ವನಿಗೆ ವಾಸ್ತವಕ್ಕೆ ಮರಳಿದೆ. You are welcome sir. Madam ಮತ್ತೆ ಮಗುನ ಹುಷಾರಾಗಿ ನೋಡ್ಕೊಳ್ಳಿ. ನಾನು ಮನೆಗೆ ಹೊರಡಬೇಕು. ನನ್ನ ಫ್ರೆಂಡ್ ಗಾಬರಿಯಾಗುತ್ತಾಳೆ. ಪ್ಲೀಸ್ don't mind ಎಂದೆ. ಅಯ್ಯೋ, ನೀನು ಇಷ್ಟು ಮಾಡಿರುವುದೇ ಹೆಚ್ಚು ಪ್ರಜ್ಞಾ. ರಾತ್ರಿಯೆಲ್ಲ ನನ್ನ ವೈಫ್ ಹಾಗೂ ಮಗುವನ್ನು ನೋಡಿಕೊಂಡಿದ್ದಕ್ಕೆ thanks again ಎಂದವರ ಮಾತಿನಲ್ಲಿ ಕೃತಜ್ಞತಾ ಭಾವವಿತ್ತು. ನಾನು ನಸುನಗೆ ಬೀರಿ ಆಸ್ಪತ್ರೆಯಿಂದ ಹೊರಬಂದೆ. ವಿಬೋಧ್ ಸಹ ನನ್ನ ಹಿಂದೆಯೇ ಬಂದಿದ್ದ. ಬಾ, ನಾನೇ ನಿನ್ನ ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದ. ನಾನು ಬೇಕೆಂದೇ ಅವನತ್ತ ಉರಿನೋಟ ಬೀರಿ, ಬೇಕಾಗಿಲ್ಲ, ನಾನೇ ಹೋಗ್ತೀನಿ ಎಂದೆ. ಅವನು ಕುಹಕದಿಂದ ತುಟಿ ಕೊಂಕಿಸಿ, ಸರಿ ನಿನ್ನಿಷ್ಟ ಎಂದವನು ಕೂಲಿಂಗ್ ಗ್ಲಾಸ್ ಕಣ್ಣಿಗೇರಿಸಿಕೊಂಡು ಕಾರಿಗೆ ಒರಗಿ ನಿಂತ. ನಾನು ಪೆಚ್ಚಾದೆ. ಬಾಯಿ ಮಾತಿಗಾದರೂ ಮತ್ತೊಮ್ಮೆ ಕರೆಯುವುದು ಬೇಡವಾ? ನಾನು ನಿನ್ನೆ ಗಾಬರಿಯಲ್ಲಿ ಪರ್ಸ್ ಕೂಡ ತಂದಿರಲಿಲ್ಲ. ಮೊಬೈಲ್ ಸಹ ಡೆಡ್ ಆಗಿದೆ. ಏನು ಮಾಡಬೇಕೆಂದು ತೋಚದೆ ಕೈ ಕೈ ಹಿಸುಕುತ್ತಾ ನಿಂತೆ. ನನ್ನ ಪೀಕಲಾಟವನ್ನು ಕಂಡು, ನಿನ್ನ ಒಣಜಂಬ ಎಲ್ಲ ಬಿಟ್ಟು ಬಾಯಿ ಮುಚ್ಕೊಂಡು ಕಾರ್ ಹತ್ತು, ನಂಗೊತ್ತು ನಿನ್ನ ಹತ್ರ ದುಡ್ಡಿಲ್ಲ ಅಂತ ಎಂದು ಕಾರೇರಿ ಸೀಟ್ ಬೆಲ್ಟ್ ಧರಿಸಿದ. ಬೇರೆ ದಾರಿ ಕಾಣದೆ ಕಾರ್ ಹತ್ತಿ ಕುಳಿತೆ. ಮುಂದುವರಿಯುವುದು.